Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರ. ನಾನು ಗೂಗಲ್ ಆಡ್ಸೆನ್ಸ್ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನನಗೆ ನಿನ್ನೆ ತಾನೇ google adsense pin ಬಂತು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಈ ಪಿನ್ಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ ಅದಂತೂ ಹೇಳೋಕ್ಕೆ ಆಗಲ್ಲ, ಅಷ್ಟು ಕಷ್ಟಪಟ್ಟಿದ್ದೀನಿ ನಿಜವಾಗ್ಲೂ. ಒಂದು ಚೂರು ಮಿಸ್ ಆಯಿತು ಅಂದರೂ ಕೂಡ ಈ ಪಿನ್ ನಿಮ್ಮ ಕೈಲಿ ಸೇರೋದೇ ಇಲ್ಲ. ಕೊನೆವರೆಗೂ ನೋಡಿ ಏನು ಅಂತ ಹೇಳ್ತೀನಿ. ನಾನು ಏನೆಲ್ಲ ಪ್ರಾಬ್ಲಮ್ನ ಇದು ಮಾಡಿದೆ ಅಂತ ಹೇಳ್ತೀನಿ ನಿಮಗೂ ಕೂಡ. ಈ ಪಿನ್ನು ನಿನ್ನೆ ನನಗೆ ನೀವೇ ನೋಡಿರೋ ಪ್ರಕಾರ ನಿಮಗೆ ಯೂಟ್ಯೂಬ್ ಮಾಡ್ತಾ ಇರೋರಿಗೆ 1000 ಸಬ್ಸ್ಕ್ರೈಬು ಕಂಪ್ಲೀಟ್ ಆಗಿರಬೇಕು ಮತ್ತು 4000 ವಾಚ್ ಅವರ್ ಕಂಪ್ಲೀಟ್ ಆಗಿದ್ದರೆ ಮಾನಿಟೈಸನ್ ಆನ್ ಆಗುತ್ತೆ. ಮಾನಿಟೈಸನ್ ಆನ್ ಆದಾಗ 3 ಸ್ಟೆಪ್ ವೆರಿಫಿಕೇಷನ್ ಇರುತ್ತೆ. ಆವಾಗ ನೀವು ಆಧಾರ್ ಕಾರ್ಡ್ ಕೊಟ್ಟು ನೀವು ಅದನ್ನು ವೆರಿಫಿಕೇಷನ್ ಮಾಡ್ಕೋಬೋದು. ಮತ್ತು ನಮ್ಮದು ಈ ಪಿನ್ ಬರಬೇಕು ಅಂದರೆ ನಮ್ಮದು $10 ಕಂಪ್ಲೀಟ್ ಆಗಿರಬೇಕು. ಆವಾಗ ಈಗ ಈ ಪಿನ್ಗೆ ಅಪ್ಲೈ ಮಾಡೋಕ್ಕೆ ಅಂತ ಒಂದು ಇಮೇಲ್ ಅಂದರೆ ಒಂದು ಮೆಸೇಜು ಕಳಿಸ್ತಾರೆ. ಆ ಮೆಸೇಜಲ್ಲಿ ಪಾನ್ ಕಾರ್ಡು ಮತ್ತು ನೀವು ವೋಟನ್ನ ಐಡೆಂಟಿ ಕಾರ್ಡು ಎರಡರಲ್ಲಿ ಯಾವುದಾದ್ರೂ ಕೂಡ ಕೊಡ್ಬೋದು. ಆದರೆ ನೀವು ಆಧಾರ್ ಕಾರ್ಡಲ್ಲಿ ಯಾವ ಥರ ನಿಮ್ಮದು ಅಡ್ರೆಸ್ ಇರುತ್ತೆ ಅದೇ ಥರ ಸೇಮ್ ನಿಮ್ಮದು ಪಾನ್ ಕಾರ್ಡಲ್ಲೂ ಕೂಡ ಇರಬೇಕಾಗುತ್ತೆ. ಎರಡರಲ್ಲೂ ಕೂಡ ಒಂದೇ ಥರ ಅಡ್ರೆಸ್ ಇದ್ದರೆ ಮಾತ್ರ ಈ ಪಿನ್ನು ನಿಮ್ಮ ಕೈಲಿ ಸೇರುತ್ತೆ. ಒಂದು ಚೂರು ಮಿಸ್ ಆದರೂ ಕೂಡ ಅಡ್ರೆಸ್ ನಿಮ್ಮ ಕೈಗೆ ಇದು ಪಿನ್ನು ಸೇರೋದೇ ಇಲ್ಲ ನಿಜವಾಗ್ಲೂ. ಈ ಪಿನ್ಗೋಸ್ಕರ ಎಷ್ಟು ಪರದಾಡಿದ್ದೀನಿ ಅಂದರೆ ನಾನು ಒಬ್ರಿಗೆ ಹೇಳಿದ್ದೆ, ಆದರೆ ನನಗೆ 12ನೇ ತಾರೀಕಲ್ಲೇ ನನಗೆ ಇದು ಐಡೆಂಟಿ ವೆರಿಫಿಕೇಷನ್ ಮೆಸೇಜ್ ಕಳಿಸಿದ್ರು ನನಗೆ. ಆದರೆ ನಾನು ಅದನ್ನು ನೋಡಿಕೊಂಡೇ ಇರಲಿಲ್ಲ. $10 ಆಗಿತ್ತು, ಬಟ್ ನಾನು ಆ ಮೆಸೇಜನ್ನ ನೋಡೇ ಇರಲಿಲ್ಲ. ಆಮೇಲೆ ನನ್ನ ಫ್ರೆಂಡು ಇಲ್ಲಿ ಕಳಿಸಿರ್ತಾರೆ ನೋಡು ಮೆಸೇಜ್ನ ಅಂತ ಹೇಳಿದ್ರು. ಆಮೇಲೆ ನಾನು ಜಿಮೇಲ್ ಇದೆಯಲ್ಲ ಅಲ್ಲಿ ಹೋಗಿ ಚೆಕ್ ಮಾಡಿದಾಗ ನನಗೆ 12ನೇ ತಾರೀಕಲ್ಲೇ ನನಗೆ ಐಡೆಂಟಿ ವೆರಿಫಿಕೇಷನ್ ಮಾಡಿ ಅಂತ ಆಪ್ಷನ್ ಬಂತು. ಆಮೇಲೆ ನನಗೆ ಮಾನಿಟೈಸನ್ ಆನ್ ಮಾಡಿಕೊಟ್ಟಿದ್ರು ಅಲ್ವಾ, ಅವ್ರಿಗೆ ಹೇಳ್ದೆ. ಆದರೆ ನನ್ನ ಫೋನಲ್ಲಿ ನನಗೆ ಆಪ್ಷನ್ನು ತೋರಿಸ್ತಾ ಇತ್ತು, ಬಟ್ ಅವ್ರ ಕಂಪ್ಯೂಟರ್ಲಿ ಆಪ್ಷನ್ನು ತೋರಿಸ್ಲಿಲ್ಲ. ಆವಾಗ ನಾವು ಯೂಟ್ಯೂಬ್ಗೆ ರಿಕ್ವೆಸ್ಟ್ ಕಳಿಸಿದ್ದೀವಿ, ಅವರು ನಮಗೆ ಆಪ್ಷನ್ ಕೊಟ್ಟರೆ ನಾವು ಇದು ಮಾಡ್ಕೊಡ್ತೀವಿ, ವೆರಿಫಿಕೇಷನ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಆಮೇಲೆ ನಾನು 1 ವೀಕ್ ತನಕ ನೋಡಿದೆ, ಅವರು ಏನು ರೆಸ್ಪಾನ್ಸ್ ಮಾಡಲಿಲ್ಲ. ಆಮೇಲೆ ನಾನು ಬೇರೆಯವ್ರಿಗೆ ಹೇಳಿದೆ, ಆವಾಗ ಅವರು ಬೇರೆ ಆಪ್ಷನ್ ತಗೊಂಡು ನನಗೆ ವೆರಿಫಿಕೇಷನ್ ಮಾಡಿಕೊಟ್ರು, ಐಡೆಂಟಿ ವೆರಿಫಿಕೇಷನ್. ನೀವು ಈ ಪಿನ್ಗೆ ಅಪ್ಲೈ ಮಾಡಬೇಕು ಅಂದರೆ ಪಾನ್ ಕಾರ್ಡ್ ಒಂದೇ ಬೇಕು. ನೀವು ಮಾನಿಟೈಸನ್ ಮಾಡುವಾಗ ಆಧಾರ್ ಕಾರ್ಡ್ ಕೊಟ್ಟಿರ್ತೀರಾ, ಈ ಪಿನ್ಗೆ ಅಪ್ಲೈ ಮಾಡುವಾಗ ನಿಮಗೆ ಪಾನ್ ಕಾರ್ಡು ಇಲ್ಲಾಂದರೆ ಐಡೆಂಟಿ ಕಾರ್ಡು ಎರಡಲ್ಲಿ ಯಾವುದಾದ್ರೂ ಕೊಡ್ಬೋದು. ಆದರೆ ಆಧಾರ್ ಕಾರ್ಡು ಮತ್ತು ಪಾನ್ ಕಾರ್ಡು ಎರಡರಲ್ಲೂ ಕೂಡ ಒಂದೇ ಥರ ನೇಮ್ ಇರಬೇಕು, ಅಡ್ರೆಸ್ ಇರಬೇಕು, ಮನೆ ನಂಬರ್ ಇರಬೇಕು, ಪ್ರತಿಯೊಂದು ಕೂಡ ಕರೆಕ್ಟಾಗಿದ್ದರೆ ಈ ಪಿನ್ನು ಖಂಡಿತ ನಿಮ್ಮ ಕೈ ಸೇರೇ ಸೇರುತ್ತೆ, ಯಾವುದೇ ಕಾರಣಕ್ಕೂ ಡೌಟೇ ಬೇಡ. ಆದರೆ ಕರೆಕ್ಟಾಗಿ ಅಡ್ರೆಸ್ ಇರಬೇಕು. ಮತ್ತು ನೀವು ಅಡ್ರೆಸ್ಸು ಹಾಕುವಾಗ ನಿಮ್ಮದು ಅಡ್ರೆಸ್ ಇಲ್ಲ ಅಂದರೂ ಪರವಾಗಿಲ್ಲ, ಆದರೆ ಅಡ್ರೆಸ್ ಏನಾದರೂ ತಪ್ಪಾಗಿದ್ರೂ ಕೂಡ ನಿಮ್ಮ ಕೈಗೆ ಈ ಪಿನ್ನು ಸೇರೇ ಸೇರುತ್ತೆ. ಹೇಗೆ ಅಂದರೆ ನೀವು ಫೋನ್ ನಂಬರ್ ಇರುತ್ತಲ್ಲ, ಆ ಫೋನ್ ನಂಬರ್ನ ನೀವು ಅಲ್ಲಿ ಹಾಕಿದರೆ ಖಂಡಿತ ಅಡ್ರೆಸ್ ತಪ್ಪಿದ್ರು ಕೂಡ ಅವರು ಪೋಸ್ಟಿಗೆ ಬಂದಾಗ ನಿಮ್ಮ ನಂಬರ್ ಕೊಟ್ಟಿರ್ತೀರಲ್ವ ಫೋನ್ ನಂಬರು, ಆ ನಂಬರ್ಗೆ ಫೋನ್ ಮಾಡ್ತಾರೆ. ನಿಮ್ಮದು ಊರಲ್ಲಿ ಯಾವ್ದಾದ್ರು ಪೋಸ್ಟ್ ಆಫೀಸ್ ಇರುತ್ತೆ ಅಲ್ವಾ, ಅಲ್ಲಿಗೆ ನಿಮ್ಮದು ಈ ಪಿನ್ ಬರುತ್ತೆ. ಈ ಪಿನ್ ಬಂದಾಗ ಈ ಪಿನ್ನು ಬಂದಾಗ ಅವರು ಕಾಲ್ ಮಾಡ್ತಾರೆ. ಆವಾಗ ನೀವೇ ಹೋಗಿ ಇಸ್ಕೋಬೋದು, ಇಲ್ಲಾಂದರೆ ನಿಮ್ಮ ಮನೆ ಎಲ್ಲಿದೆ ಏನು ಅಂತ ಹೇಳಿದ್ರು ಕೂಡ ಅವರೇ ಬಂದು ನಿಮಗೆ ಈ ಪಿನ್ನ ಕೊಟ್ಬಿಟ್ಟು ಹೋಗ್ತಾರೆ. ನನಗೆ ನಮ್ಮ ಹಸ್ಬೆಂಡ್ ಫ್ರೆಂಡು ಅವರು ಪೋಸ್ಟ್ ಆಫೀಸಲ್ಲಿರೋದು. ನಾವು ಒಂದು ವೀಕ್ ಮುಂಚೆನೇ ಅಪ್ಲೈ ಮಾಡಿದ್ವಲ್ಲ, ಅದಕ್ಕಿಂತ ಮುಂಚೆನೇ ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ಗೆ ಹೇಳಿದರು, ಈ ಪಿನ್ ಏನಾದರೂ ಪೋಸ್ಟಲ್ಲಿ ಏನಾದರೂ ಬಂದರೆ ನಮ್ಮ ಮನೆ ಹತ್ರ ತಂದ್ಕೊಡಿ ಅಂತ ಹೇಳಿದರು. ಯಾಕೆ ಅಂದರೆ ನಮ್ಮ ಅತ್ತೆ ಮನೆದು ನಂದು ಪಾನ್ ಕಾರ್ಡು ಆಧಾರ್ ಕಾರ್ಡಲ್ಲೆಲ್ಲ ಅಡ್ರೆಸ್ ಇರೋದು. ನಾವಿರೋದು ಬಾಡಿಗೆ ಮನೆ ಅಲ್ವಾ, ಈ ಅಡ್ರೆಸ್ಸು ಏನೂ ಇಲ್ಲ ನನ್ನ ಆಧಾರ್ ಕಾರ್ಡಲ್ಲಿ. ಮನೆದು ಅಲ್ಲಿದ್ದು ನಂದು ಆಧಾರ್ ಕಾರ್ಡು ಮತ್ತು ಪಾನ್ ಕಾರ್ಡ್ ಎಲ್ಲ ಅಡ್ರೆಸ್ ಇರೋದ್ರಿಂದ ಅಲ್ಲಿಗೆ ಹೋದರೆ ಇದು ಏನು ಅಂತ ಅವ್ರಿಗೆ ಏನು ಗೊತ್ತೇ ಆಗಲ್ಲ. ಅದು ಈಸಿ ಇಟ್ಟಿರ್ತಾರೆ, ಆದರೆ ಏನು ಅಂತ ಗೊತ್ತಾಗಲ್ಲ, ಆಮೇಲೆ ಎರ್ದಾಕ್ಬಿಡ್ತಾರೆ ಅಂದ್ಬಿಟ್ಟು ನಮ್ಮ ಮನೆಯವರು ಅವ್ರ ಫ್ರೆಂಡ್ಗೆ ಹೇಳಿದರು. ಅವರು ನಿನ್ನೆ ಕಾಲ್ ಮಾಡಿ ಈ ಪಿನ್ನು ಏನೋ ಪೋಸ್ಟಲ್ಲಿ ಬಂದಿದೆ, ನಿಮ್ಮ ಬಂದು ಈಸ್ಕೊಳ್ಳಿ ಅಂತ ಹೇಳಿದ್ರು. ಇಲ್ಲಾಂದರೆ ನಿಮ್ಮ ಮನೆ ಅಡ್ರೆಸ್ ಹೇಳಿ ನಾವು ಬಂದು ಕೊಡ್ತೀವಿ ಅಂತ ಹೇಳಿದ್ರು. ಇಲ್ಲೇ ಅಡ್ರೆಸ್ ಎಲ್ಲ ಇದೆ, ಆದರೆ ಅಡ್ರೆಸ್ ಎಲ್ಲ ಹೇಳಲ್ಲ. ಕೆಳಗಡೆ ಇಲ್ಲಿ ನನ್ನ ನೇಮು, ನಮ್ಮ ಹಸ್ಬೆಂಡ್ ನೇಮು, ನಮ್ಮದು ಮನೆ ನಂಬರು ಮತ್ತು ಅಡ್ರೆಸ್ ಎಲ್ಲ ಇದೆ. ಅವರೇ ನೋಡ್ಕೊಂಡು ಬಂದು ಕೊಡ್ತಾರೆ. ಮತ್ತು ನೀವು ಅಡ್ರೆಸ್ ಏನಾದ್ರು ತಪ್ಪಾಗಿದ್ದರೆ ಅಲ್ಲಿ ಫೋನ್ ನಂಬರ್ ಹಾಕಿರ್ತೀರಲ್ಲ, ಆ ಫೋನ್ ನಂಬರ್ಗೆ ಅವರು ಕಾಲ್ ಮಾಡ್ತಾರೆ, ಅವಾಗ ಹೋಗಿ ನೀವು ಇಸ್ಕೋಬೋದು. ಮತ್ತು ಇನ್ನೊಂದು ಏನು ಅಂತ ಅಂದರೆ, ಈ ಪಿನ್ಗೆ ಕರೆಕ್ಟಾಗಿ ನೀವು ಪಾನ್ ಕಾರ್ಡು ಯಾವುದೇ ರೀತಿ ಬ್ಲರ್ ಇರಬಾರ್ದು, ಕ್ಲೀನಾಗಿ ಕರೆಕ್ಟಾಗಿ ಅದು ಫೋಟೋನ ತೆಗೆದು ನೀವು ಕಳಿಸ್ಬೇಕಾಗುತ್ತೆ. ಅವರು ಅಪ್ಲೈ ಮಾಡೋರಿಗೆ ತುಂಬ ಕಷ್ಟ ಆಗುತ್ತೆ. ಯಾಕೆ ಅಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಇದು ಒಂಥರ ಅಪ್ಲೈ ಆಗಲ್ಲ. ನಂದು ಒಂದು 12ನೇ ತಾರೀಕಲ್ಲಿ ನಂದು ಅಪ್ಲೈ ಮಾಡೋಕ್ಕೆ ಅಂತ ಬಂದಿದ್ದು, ಆದರೆ ನಾನು ಅಪ್ಲೈ ಮಾಡಿಸಿದ್ದು 20ನೇ ತಾರೀಕಲ್ಲಿ ನಾನು ಅಪ್ಲೈ ಮಾಡಿಸಿದ್ದು. ತುಂಬ ಲೇಟ್ ಆಗೋಯಿತು ಅಪ್ಲೈ ಮಾಡಿಸೋಕೆ. ಯಾಕೆ ಅಂದರೆ ಈ ಕಡೆ ಈಗ ಅಪ್ಲೈ ಮಾಡೋರಿಗೆ ನಮ್ಮದು ಕರೆಕ್ಟಾಗಿ ಅಡ್ರೆಸ್ಸು ಕಾಣಬೇಕು, ಮತ್ತು ನಮ್ಮ ಫೋಟೋ ಕ್ಲಿಯರೆನ್ಸ್ ಇರಬೇಕು. ಒಂದು ಚೂರು ಕ್ಲಿಯರ್ ಇಲ್ಲ ಅಂದರೂ ಕೂಡ ಅದು ಅಪ್ಲೈ ಮಾಡೋಕ್ಕಾಗಲ್ಲ, ಅದು ವಾಪಸ್ಸು ನಮಗೆ ಕಳಿಸುತ್ತೆ. ಇದು 3 ಸಲ ಅಪ್ಲೈ ಮಾಡೋಕ್ಕೆ ಅಂತ ಇರುತ್ತೆ. 3 ಸಲ ಮಿಸ್ ಆದರೂ ಕೂಡ ನೀವು 3 ಸಲ ಅಪ್ಲೈ ಮಾಡಿದ್ರು ಕೂಡ ಈ ಪಿನ್ ಬಂದಿಲ್ಲ ಅಂದರೆ ನೀವು ಯೂಟ್ಯೂಬ್ ಅವ್ರಿಗೆ ರಿಕ್ವೆಸ್ಟ್ ಕಳಿಸ್ಬಿಟ್ಟು ಮತ್ತೆ ನೀವು ಅಪ್ಲೈ ಮಾಡ್ಕೋಬೋದು. ಆಮೇಲೆ ಅವರು ಏನಂತ ಹೇಳಿದ್ರು ಅಂತ ಅಂದರೆ, ಅಕ್ಕ ಕ್ಲಿಯರ್ ಆಗಿ ಫೋಟೋ ತೆಗೆದು ನೀವು ಕಳಿಸ್ತಾ ಇಲ್ಲ ಅಕ್ಕ, ಅದಕ್ಕೆ ಅದು ತಗೊಳ್ತಾ ಇಲ್ಲ, ಅಪ್ಲೈ ಆಗ್ತಾ ಇಲ್ಲ ಅಂತ ಹೇಳಿದ್ರು. ಸುಮಾರು 4-5 ಸಲ ಪಾಪ ಅವರು ಅಪ್ಲೈ ಮಾಡಿದ್ರು, ಆದರೂ ಕೂಡ ಅಂದು ಇದು ಅಪ್ಲೈ ಆಗಲೇ ಇಲ್ಲ. ಇವತ್ತು ಪ್ರೋಗ್ರೆಸ್ಸಲ್ಲಿ ಇರುತ್ತೆ, ನೆಕ್ಸ್ಟ್ ಡೇ ಅದು ರಾಂಗ್ ಅಂತ ಬರ್ತಾ ಇತ್ತು. ಆಮೇಲೆ ಅವರು ಏನು ಹೇಳಿದ್ರು ಅಂದರೆ, ಅಕ್ಕ ನೀವು ಹೋಗಿ ಜೆರಾಕ್ಸ್ ಅಂಗಡಿ ಇರುತ್ತೆ ಅಲ್ವಾ, ಜೆರಾಕ್ಸ್ ಅಂಗಡೀಲಿ ಹೋಗಿ ನೀವು ಅದನ್ನು PDF ಮಾಡಿಸ್ಬಿಡಿ ಪಾನ್ ಕಾರ್ಡ್ನ ಅಂತ ಹೇಳಿದ್ರು. ಆಮೇಲೆ ನಾನು ಮಳೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಮತ್ತು ನಮ್ಮ ಮನೆಯವರು ಕೂಡ, ನನ್ನ ಅದೃಷ್ಟ ನಮ್ಮ ಮನೆಯವರು ಅವತ್ತು ಕೆಲ್ಸಕ್ಕೆ ಹೋಗೇ ಇರಲಿಲ್ಲ, ಪಾಪ ಮನೇಲೇ ಇದ್ದರು. ಮತ್ತು ಈ ಪಿನ್ ಬರುವಾಗಲೂ ಕೂಡ ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗೇ ಇರಲಿಲ್ಲ, ಮನೇಲೇ ಇದ್ದರು. ಇಲ್ಲ ಅಂದಿದ್ರೆ ನಾನು ಅಷ್ಟು ದೂರ ನಡ್ಕೊಂಡು ಹೋಗ್ಬೇಕಾಗೋದು. ನಮ್ಮ ಬಾಡಿಗೆ ಮನೆ ಎಲ್ಲಿದೆ ಅಂತ ಪಾಪ ಅವ್ರಿಗೆ ಗೊತ್ತಿಲ್ಲ ಅಲ್ವಾ, ಅದಕ್ಕೋಸ್ಕರ. ಆಮೇಲೆ ಅವ್ರು ಹೇಳಿದ್ರು, ಅಕ್ಕ ಕ್ಲಿಯರಾಗಿ ಫೋಟೋ ಬರ್ತಾ ಇಲ್ಲ ಮತ್ತು ನಿಮ್ಮ ಅಡ್ರೆಸ್ ಎಲ್ಲ ಕರೆಕ್ಟಾಗಿಲ್ಲ ಅಕ್ಕ, ನೀವು ಹೋಗಿ ಒಂದು ಜೆರಾಕ್ಸ್ ಅಂಗಡಿಗೆ ಹೋಗಿ ನೀವು ಪಾನ್ ಕಾರ್ಡ್ ಕೊಟ್ಟರೆ PDF ಮಾಡಿಕೊಡಿ ಅಂತ ಹೇಳಿ ಅವರು PDF ಮಾಡಿಕೊಡ್ತಾರೆ, ಅದನ್ನು ತಂದು ನಮಗೆ ಸೆಂಡ್ ಮಾಡಿ ಅಕ್ಕ ಅಂತ ಹೇಳಿದ್ರು. ಆಮೇಲೆ ನಾನು PDF ಮಳೆಯಲ್ಲೇ ನೆನ್ಕೊಂಡೋಗಿ ನಮ್ಮ ಹಸ್ಬೆಂಡ್ ಕೈಲಿ ಬೈಸ್ಕೊಂಡು ಮಳೆಯಲ್ಲೇ ನೆನ್ಕೊಂಡೋಗಿ PDF ಮಾಡಿಸ್ಬಿಟ್ಟು ಆಮೇಲೆ ನಾನು ಅವ್ರಿಗೆ ಕಳಿಸ್ದೆ. ಆಮೇಲೆ ಅಲ್ಲೇ ಅಂಗಡಿಲೇ ನಿಂತ್ಕೊಂಡು ಅವ್ರಿಗೆ ಹೇಳಿದೆ, ಅಣ್ಣ ಈ ಥರ ಮಾಡಿಸ್ಬಿಟ್ಟು ನೀವು ಹೇಳಿದ್ರಲ್ಲ ಆ ಥರ ಕಳಿಸಿದ್ದೀನಿ ಅಣ್ಣ, ನೋಡಿ ಕರೆಕ್ಟಾಗಿದೆಯಾ ಅಂತ ಹೇಳಿದೆ. ಹ್ಞೂ ಅಕ್ಕ ಇವಾಗ ಕರೆಕ್ಟಾಗಿದೆ ಅಂತ ಹೇಳಿದ್ರು. ಇವತ್ತು ಅಪ್ಲೈ ಮಾಡಿದ್ರು, ನೆಕ್ಸ್ಟ್ ಡೇನೆ ನನಗೆ ಅದು ಕಂಪ್ಲೀಟ್ ಅಂತ ಬಂತು. ಅದಕ್ಕೆ ಹೇಳೋದು ಕ್ಲೀನಾಗಿರಬೇಕು ಅಕ್ಷರ ಎಲ್ಲ, ಮತ್ತು ಸ್ವಲ್ಪ ಪಾನ್ ಕಾರ್ಡ್ ಇರುತ್ತೆ ಅಲ್ವಾ, ಅದು ಸ್ವಲ್ಪ ಸೈಡ್ ಆದರೂ ಕೂಡ ಅದು ತಗೊಳ್ಳಲ್ಲ, ಕರೆಕ್ಟಾಗಿ ಒಂದೇ ಸಮ ಇರಬೇಕು ಅದು. ಅಪ್ಲೈ ಮಾಡಿದ್ದು ಇದು ಪಿನ್ನ ಅಪ್ಲೈ ಮಾಡಿದ್ದು ನಾನು 20ನೇ ತಾರೀಕಲ್ಲಿ, ಇವತ್ತು 28ನೇ ತಾರೀಕಿಗೆ ನನಗೆ ಬಂದಿದೆ. 1 ವೀಕ್ ಅಷ್ಟೇ, 1 ವೀಕ್ ಒಳಗಡೆನೆ ಬರುತ್ತೆ. ಬೇರೆಯವರೆಲ್ಲ ಹೇಳ್ತಾರೆ 45 ಡೇಸು, 30 ಡೇಸು, 40 ಡೇಸ್ ಅಂತ ಹೇಳ್ತಾರೆ. ಏನಿಲ್ಲ, ಕರೆಕ್ಟಾಗಿ ಅಡ್ರೆಸ್ ಇದ್ದರೆ ಮತ್ತು ಫೋನ್ ನಂಬರು ಕ್ಲೀನಾಗಿ ಕೊಟ್ಟಿದ್ರೆ ಖಂಡಿತ 1 ವೀಕ್ ಒಳಗಡೆ ಈ ಪಿನ್ನು ನಿಮ್ಮ ಕೈ ಸೇರುತ್ತೆ. ನನಗಂತೂ ಫುಲ್ಲು ಖುಷಿ ಆಗ್ತಾ ಇದೆ. ಅದಕ್ಕೆ ಇದನ್ನು ನಿಮ್ಮ ಜೊತೆ ಹೇಳ್ಕೊಳ್ಳೋಣ ಅಂತ ಹೇಳಿದೆ. ಇದು ಪಿನ್ನು ಅಪ್ಲೈ ಮಾಡಬೇಕು ಅಂದರೆ ಇದು ಸುತ್ತ ಇರುತ್ತಲ್ಲ, ಇದನ್ನೆಲ್ಲ ಕಟ್ ಮಾಡಿ ಇದರಲ್ಲಿ 6 8 ಗೊತ್ತಿಲ್ಲ ನಂಬರ್ ಇರುತ್ತೆ. ಆ ನಂಬರ್ನ ನೀವು ಅಲ್ಲಿ ವೆರಿಫಿಕೇಷನ್ ಅಂತ ಕೊಟ್ಟಿರ್ತಾರೆ. ಇನ್ನೊಂದು ಆಪ್ಷನ್ ನಾವು ಐಡೆಂಟಿ ವೆರಿಫಿಕೇಷನ್ ಮಾಡಿರ್ತೀವಿ ಅಲ್ವಾ ಪಾನ್ ಕಾರ್ಡು, ಅದ್ರ ಕೆಳಗಡೆನೆ ಇನ್ನೊಂದು ಆಪ್ಷನ್ ಕೊಟ್ಟಿರ್ತಾರೆ ಪಿನ್ ವೆರಿಫಿಕೇಷನ್ ಅಂತ. ಈ ಪಿನ್ ಒಳಗಡೆ 6 ನಂಬರ್ ಇರುತ್ತೆ. 6 ನಂಬರ್ನ ನಾವು ಅಲ್ಲಿ ಇನ್ನೊಂದು ಆಪ್ಷನ್ ಇರುತ್ತಲ್ಲ, ಅದ್ರ ಕೆಳಗಡೆ ನಾವು ಅಪ್ಲೈ ಮಾಡಿದ್ರೆ ಮುಗಿಯುತ್ತೆ, ಇನ್ನೇನಿಲ್ಲ. ಇನ್ನು ದುಡ್ಡು $100 ಆದಮೇಲೆ ಅದು ದುಡ್ಡು ನಮ್ಮ ಇದು ಪಾಸ್ಬುಕ್ ಇರುತ್ತೆ ಅಲ್ವಾ, ಆ ಪಾಸ್ಬುಕ್ಕು ಯಾವ ಇದು ಬ್ಯಾಂಕು ಮತ್ತು ಪಾಸ್ಬುಕ್ ನಂಬರ್ ಎಲ್ಲ ಕೊಟ್ಟಾಗ ನಮಗೆ $100 ಆದಮೇಲೆ ನಮಗೆ ದುಡ್ಡು ಬರುತ್ತೆ. ಇಷ್ಟೇ. ನನಗಂತೂ ತುಂಬ ಖುಷಿ ಆಯಿತು ಈ ಪಿನ್ ಬಂದಿದ್ದು. ಒಬ್ಬೊಬ್ರು ಹೇಳ್ತಾ ಇದ್ರು ಪಿನ್ನು ಈ ಸಲ ಕೈಗೆ ಬರಲ್ಲ, ಅಲ್ಲೇ ಇದಾಗುತ್ತೆ ಅಂತ. ಅದೇನೋ ಗೊತ್ತಿಲ್ಲಪ್ಪ ಅದ್ರ ಬಗ್ಗೆ, ಆದರೆ ನನಗಂತೂ ಪಿನ್ ಬಂದಿದೆ, ನನಗಂತೂ ಫುಲ್ ಖುಷಿ ಆಯಿತು. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ.
ನಾನು ಹೇಳೋದು ಏನು ಅಂದರೆ, ಅಡ್ರೆಸ್ನ ಕ್ಲೀನಾಗಿ ಕೊಡಿ ಮತ್ತು ನಿಮ್ಮ ಫೋನ್ ನಂಬರ್ನ ಆ್ಯಡ್ ಮಾಡಿ. ಖಂಡಿತ ನಿಮಗೂ ಕೂಡ ಈ ಪಿನ್ ಬರುತ್ತೆ. ಆದಷ್ಟು ಬೇಗ ನಿಮಗೂ ಕೂಡ ಈ ಪಿನ್ ಬರಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಕಮೆಂಟ್ ಹಾಕಿ. Okay, bye bye.